ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮಧುಗಿರಿ ಡಿ ವೈ ಎಸ್ ಪಿ ಒಂಥರ ಉಮೇಶ್ ರೆಡ್ಡಿ ಇದ್ದಂಗೆ. ಆ? ಉಮೇಶ್ ರೆಡ್ಡಿ ಒಂದು ನಲ್ವತ್ತು ಜನ ಐವತ್ತು ಜನ ರೇಪ್ ಮಾಡಿ ಮರ್ಡರ್ ಮಾಡಿದ್ದ. ಇವನು ಮೋಸ್ಟ್ಲಿ ಉಮೇಶ್ ರೆಡ್ಡಿ ಕ್ಯಾಟಗರಿ ಅನಿಸ್ತದೆ. ಹಾಂ ರೀ ಪರಮೇಶ್ವರ್, ಏನ್ರಿ ಕತೆ ಇದು? ಹಾಂ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಬೆಕ್ಕನ್ ಸಾಕಿದಿರಲ್ರಿ. ಸಿಕ್ ಸಿಕ್ದವ್ರಿಗೆ ಕಂಪ್ಲೇಂಟ್ ಕೊಡೋಕೆ ಬಂದವ್ರಿಗೆಲ್ಲ ಆ, ನಗ್ನ ಮಾಡಿ ಮಜಾ ಮಾಡ್ತಾನೆ ಇವನು. ಹಾಂ, ಇವಂದು ಸ್ವಲ್ಪ ಫುಲ್ ಇನ್ವೆಸ್ಟಿಗೇಷನ್ ಆಗಬೇಕು. ಎಷ್ಟು ಜನ ರೇಪ್ ಮಾಡೋನಿ ನನ್ನ ಮಗ ಇವನು? ಹಾಂ, ತಿಳಿಬೇಕು. ಏನು ಆ, ಕಾಮುಕರ ಡಿಪಾರ್ಟ್ಮೆಂಟ್ ಆಗ್ಬಿಟ್ರೆ ಹೆಂಗ ಗುರು ಇವಂದು? ಹಾಂ, ಉಮೇಶ್ ರೆಡ್ಡಿನ ಜೈಲಿಗೆ ಹಾಕಿರಿ, ಈ ನನ್ನ ಮಗನ ಏನು ಮಾಡಬೇಕು? ಹೈ ಲೆವೆಲ್ ಕಮಿಟಿ ಫಾರ್ಮ್ ಮಾಡಿ ಇವನ ಮೇಲೆ ತನಿಖೆ ಆಗ್ಬೇಕು ಇವನ ಮೇಲೆ. ಆಮೇಲೆ ಇದು ಮೊದಲನೇ ಕೇಸ್ ಆಗಿರೋಕ್ಕಂತೂ ಸಾಧ್ಯನೇ ಇಲ್ಲ. ಇವನು ಸಾಕಷ್ಟು ಕೇಸ್ ಮಾಡಿರ್ತಾನೆ. ಹಾಂ, ಎಲ್ಲ ತನಿಖೆ ಆಗಬೇಕು. ಬರೀ ಇದನ್ನ ಕಾನ್ಸಂಟ್ರೇಟ್ ಮಾಡೋದಲ್ಲ. ಹಾಂ, ದೇವೇಗೌಡರ ಮೊಮ್ಮಗ ಪ್ರಜ್ವಲ್ನ ಪ್ರಜ್ವಲ್ ಅವರ ಚಿಕ್ಕಪ್ಪ ಅನಿಸ್ತದೆ ನನ್ನ ಮಗ ಇವನು. ಹಾಂ, ಲೇ ಡಿ ವೈ ಎಸ್ ಪಿ, ಈ ಕೆಲಸನೇನ ಮಾಡೋದು ನೀನು? ಯಾರು ಹೇಳೋರು ಕೇಳೋರು ಇಲ್ವೇನೋ ನಿಂಗೆ? ಆ ಖಾಕಿ ಡಿಪಾರ್ಟ್ಮೆಂಟ್ ಯಾಕೋ ಮಾನ ಮರ್ಯಾದೆ ಐತಿ ಆ ಯೂನಿಫಾರ್ಮ್ ಹಾಕೊಂಡು? ಅಲ್ಲೆಲ್ಲ ನಾ ರಿಸೈನ್ ಮಾಡ್ಬಿಟ್ಟು ಎಲ್ಲ ನಾವು ಹೋಗಿ ಆ ಬಾಂಬೆ ರೆಡ್ ಲೈಟ್ ಇರೋದು ಹೋಗಿ ಸಾಯಕ್ಕೆ ನಿಂಗೆ? ಇಲ್ಲ ಕಲ್ಕಟ್ಟಾಗ ಹೋಗ್ಬಿಡ, ಮಾಮ ಕೆಲಸ ಮಾಡ್ಕೊಂಡು ಇರ್ಬೋದು. ಆ ಡಿಪಾರ್ಟ್ಮೆಂಟಲ್ಲಿ D Y S P rank ಹಾಕೊಂಡು ಆ ಡಿಪಾರ್ಟ್ಮೆಂಟ್ಗೂ ಕಳಂಕ, ನನ್ನ ಮಗನೇ ಹಾಕೊಂಡ್ರೆ ಯೂನಿಫಾರ್ಮ್ಗೂ ಕಳಂಕ. ಆ ರಕ್ಷಕರು ಹೋಗಿ ಭಕ್ಷಕರು ಆಗ್ಬಿಟ್ರೆ ಹೆಂಗೋ? ಹಾಂ, ಪರಮೇಶ್ವರ್, ನೀವೇನು ವೇಸ್ಟ್ ಬಿಡ್ರಿ. ನೀವೆಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಎಲ್ಲೋ ಆ, ಇರ್ತೀರಾ. ಈ ಈ ಥರ ಕಾಮುಕರುಗಳನ್ನ ಕೇಪಬಲ್ ಹೋಮ್ ಮಿನಿಸ್ಟರ್ ಬೇಕು ಅಂತ ಅದಕ್ಕೆ ಹೇಳೋದು. ಹಾಂ, ಆ್ಯಕ್ಷನ್ ಮಾಡ್ಬೇಕು ಇದ್ರ ಬಗ್ಗೆ ದಯವಿಟ್ಟು. Thank you. ಅಲ್ರಿ, ಮಧುಗಿರಿ ಡಿ ವೈ ಎಸ್ ಪಿ ಎಷ್ಟು ದೊಡ್ಡ ಕಾಮುಕ ಅಂತಂದರೆ, ಹಾಂ, ಹಲ್ಕಟ್ ನನ್ನ ಮಗ. ಹಾಂ, ದೂರು ಕೊಡೋಕ್ಕೆ ಬಂದರೆ ಆ ದೂರು ಕೊಡೋ ಹೆಣ್ಮಗಳಿಗೆ ಬಟ್ಟೆ ಬಿಚ್ಚಿ ತನ್ನ ಕಾಮಪುರಾಣ ಮಾಡೋನಲ್ಲ ಗುರು. ಅಪ್ಪಿತಪ್ಪಿ ರೆಕಾರ್ಡ್ ಆಯಿತು, ರೆಕಾರ್ಡ್ ಆಗಿಲ್ಲ ಅಂತಂದರೆ ಅಲ್ರಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಡೆದಿರೋ ಅಂಥ ಕತೆ. ಹಾಂ, ಇವನು ಯಾವನು ಮಧುಗಿರಿ ಡಿ ವೈ ಎಸ್ ಪಿ ಅಂತೆ. ಹಾಂ ಹಾಂ ತಗೊಂಡೋಗಿ ಬಾಂಬೆ ರೆಡ್ ಲೈಟ್ ಏರಿಯಾನ ಬಿಡ್ರಿ ನನ್ನ ಮಗನ್ನ. ಹಾಂ, ಅಲ್ರಿ, ಆ ಆ D Y S P uniform ಹಾಕೊಂಡು ಆ ಕಂಪ್ಲೇಂಟ್ ಕೊಡೋ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಟ್ಟೆ ಬಿಚ್ತಾನಲ್ಲ ಗುರು ಅವನು. ಅದು ಆ, ಏನೋ ಡಿ ವೈ ಎಸ್ ಪಿ ಆಫೀಸಲ್ಲಿ ಏನು ಮಜಾ ಮಾ ಆ ದೈಹಿಕ ಸುಖ ಮಜಾ ಮಾಡೋಕ್ಕೋಸ್ಕರನಾ ಡಿ ವೈ ಎಸ್ ಪಿ ಆಫೀಸ್ಗಿರೋದು? ಹಾಂ, ನಾಚಿಕೆ ಆಗಲ್ಲ? ಒಬ್ಬ ಹೋಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಪರಮೇಶ್ವರ್ ಕಾ ಪರಮೇಶ್ವರ್ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಕಾಮುಕ ಡಿ ವೈ ಎಸ್ ಪಿನ ಮಾಡ್ಕೊಂಡಿದ್ದೀರಲ್ಲ. ಹಾಂ, ಇವನು ಯಾರು ಇವನು? ಡಿ ವೈ ಎಸ್ ಪಿ ಮಧುಗಿರಿ ಅಂತೆ. ಯಾವಾಗ ಇವನು ಬಟ್ಟೆ ಬಿಚ್ಚೋದು? ಹಾಂ, ಕಂಪ್ಲೇಂಟ್ ಇದು ಒಂದು ಕೇಸ್ ರೆಕಾರ್ಡ್ ಆಗಿರೋದು. ಇನ್ನೆಷ್ಟು ಕೇಸ್ ರೆಕಾರ್ಡ್ ಆಗಿರಬೇಕು? ಇನ್ನೆಷ್ಟು ಜನ ಹೆಣ್ಮಕ್ಳಿಗೆ ಬಟ್ಟೆ ಬಿಚ್ಚು ದೈಹಿಕ ಸುಖ ಅನುಭವಿಸಿ ಈ ಈ ರಾಸ್ಕಲ್ ಕಾಮುಕ ಇವ್ನು ಯಾವಾಗ ತ್ರೀ ಸೆವೆಂಟಿ ಸಿಕ್ಸ್ ಬುಕ್ ಮಾಡಿ ಇವನ ಮೇಲೆ?
ಏನ್ರಿ ಇದು ಪಬ್ಲಿಕ್ ಲೈಫಲ್ಲಿ? ಹಾಂ, ಏನು ಪಬ್ಲಿಕ್ ಲೈಫಲ್ಲಿ ಇದು? ಹಾಂ, ಅವನ ಈ ನನ್ನ ಮಗನ ಸಸ್ಪೆಂಡ್ ಮಾಡಿ ಜೈಲ್ಗೆ ಹಾಕಿ ಮೊದಲು ಇವನನ್ನ. ಹಲ್ಕಟ್ ನನ್ನ ಮಕ್ಕಳನ್ನ ತಗೊಂಬಂದು ಯೂನಿಫಾರ್ಮ್ ಹಾಕೊಂಡು ಗಲೀಜ್ ಗಲೀಜ್ ಕೆಲಸ ಮಾಡ್ಕೊಂಡು ಡಿಪಾರ್ಟ್ಮೆಂಟ್ ಹೆಸರು ಹಾಳು ಮಾಡ್ತಾರೆ. ಹಲ್ಕಟ್ಗಳು ತಗೊಂಬಂದು ಯಾ ಯಾವ ಕೆಡ್ದಲ್ಲಿ ಹೊಡಿಬೇಕು ನನ್ನ ಮಗನಿಗೆ ಡಿ ವೈ ಎಸ್ ಪಿಗೆ? ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮಧುಗಿರಿ ಡಿ ವೈ ಎಸ್ ಪಿ ಒಂಥರ ಉಮೇಶ್ ರೆಡ್ಡಿ ಇದ್ದಂಗೆ. ಉಮೇಶ್ ರೆಡ್ಡಿ ಒಂದು ನಲ್ವತ್ತು ಜನ ಐವತ್ತು ಜನ ರೇಪ್ ಮಾಡಿ ಮರ್ಡರ್ ಮಾಡಿದ್ದ. ಇವನು ಮೋಸ್ಟ್ಲಿ ಉಮೇಶ್ ರೆಡ್ಡಿ ಕ್ಯಾಟಗರಿ ಅನಿಸ್ತದೆ. ಹಾಂ ರೀ ಪರಮೇಶ್ವರ್, ಏನ್ರಿ ಕತೆ ಇದು? ಹಾಂ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಬೆಕ್ಕನ್ ಸಾಕಿದಿರಲ್ರಿ. ಸಿಕ್ ಸಿಕ್ದವ್ರಿಗೆ ಕಂಪ್ಲೇಂಟ್ ಕೊಡೋಕೆ ಬಂದವ್ರಿಗೆಲ್ಲ ನಗ್ನ ಮಾಡಿ ಮಜಾ ಮಾಡ್ತಾನೆ ಇವನು. ಹಾಂ, ಇವೊಂದು ಸ್ವಲ್ಪ ಫುಲ್ ಇನ್ವೆಸ್ಟಿಗೇಷನ್ ಆಗಬೇಕು. ಎಷ್ಟು ಜನ ರೇಪ್ ಮಾಡೋನಿ ನನ್ನ ಮಗ ಇವನು? ಹಾಂ, ತಿಳಿಬೇಕು. ಏನು ಕಾಮುಕರ ಡಿಪಾರ್ಟ್ಮೆಂಟ್ ಆಗ್ಬಿಟ್ರೆ ಹೆಂಗ ಗುರು ಇವಂದು? ಹಾಂ, ಉಮೇಶ್ ರೆಡ್ಡಿನ ಜೈಲಿಗೆ ಹಾಕಿರಿ. ಈ ನನ್ನ ಮಗನ ಏನು ಮಾಡಬೇಕು? ಹೈ ಲೆವೆಲ್ ಕಮಿಟಿ ಫಾರ್ಮ್ ಮಾಡಿ ಇವನ ಮೇಲೆ ತನಿಖೆ ಆಗ್ಬೇಕು ಇವನ ಮೇಲೆ. ಆಮೇಲೆ ಇದು ಮೊದಲನೇ ಕೇಸ್ ಆಗಿರೋಕ್ಕಂತೂ ಸಾಧ್ಯನೇ ಇಲ್ಲ. ಇವನು ಸಾಕಷ್ಟು ಕೇಸ್ ಮಾಡಿರ್ತಾನೆ. ಹಾಂ, ಎಲ್ಲ ತನಿಖೆ ಆಗಬೇಕು. ಬರೀ ಇದನ್ನು ಕಾನ್ಸಂಟ್ರೇಟ್ ಮಾಡೋದಲ್ಲ. ಹಾಂ, ದೇವೇಗೌಡರ ಮೊಮ್ಮಗ ಪ್ರಜ್ವಲ್ನ ಪ್ರಜ್ವಲ್ ಅವರ ಚಿಕ್ಕಪ್ಪ ಅನ್ನಿಸ್ತದೆ ನನ್ನ ಮಗ ಇವನು. ಹಾಂ, ಲೇ ಡಿ ವೈ ಎಸ್ ಪಿ, ಈ ಕೆಲಸನೇನೋ ಮಾಡೋದು ನೀನು? ಯಾರು ಹೇಳೋರು ಕೇಳೋರು ಇಲ್ವೇನೋ ನಿಂಗೆ? ಆ ಕಾಕಿ ಡಿಪಾರ್ಟ್ಮೆಂಟ್ ಯಾಕೋ ಮಾನ ಮರ್ಯಾದೆ ಐತಿ ಆ ಯೂನಿಫಾರ್ಮ್ ಹಾಕೊಂಡು? ಅಲ್ಲೆಲ್ಲ ನಾ ರಿಸೈನ್ ಮಾಡ್ಬಿಟ್ಟು ಎಲ್ಲ ನಾವು ಹೋಗಿ ಆ ಬಾಂಬೆ ರೆಡ್ ಲೈಟ್ ಇರೋದು ಹೋಗಿ ಸಾಯಕ್ಕೆ ನಾನು ನಿಂಗೆ? ಇಲ್ಲ ಕಲ್ಕಟ್ಟಾಗ ಹೋಗ್ಬಿಡ, ಮಾಮ ಕೆಲಸ ಮಾಡ್ಕೊಂಡು ಇರ್ಬೋದು. ಆ ಡಿಪಾರ್ಟ್ಮೆಂಟಲ್ಲಿ D Y S P rank ಹಾಕೊಂಡು ಆ ಡಿಪಾರ್ಟ್ಮೆಂಟ್ಗೂ ಕಳಂಕ, ನನ್ನ ಮಗನೇ ಹಾಕೊಂಡ್ರೆ ಯೂನಿಫಾರ್ಮ್ಗೂ ಕಳಂಕ. ಆ ರಕ್ಷಕರು ಹೋಗಿ ಭಕ್ಷಕರು ಆಗ್ಬಿಟ್ರೆ ಹೆಂಗೋ? ಹಾಂ ಪರಮೇಶ್ವರ್, ನೀವೇನು ವೇಸ್ಟ್ ಬಿಡ್ರಿ. ನೀವೆಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಎಲ್ಲೋ ಇರ್ತೀರಾ. ಈ ಥರ ಕಾಮುಕರುಗಳನ್ನ ಕೇಪಬಲ್ ಹೋಮ್ ಮಿನಿಸ್ಟರ್ ಬೇಕು ಅಂತ ಅದಕ್ಕೆ ಹೇಳೋದು. ಹಾಂ, ಆ್ಯಕ್ಷನ್ ಮಾಡ್ಬೇಕು ಇದ್ರ ಬಗ್ಗೆ ದಯವಿಟ್ಟು. Thank you. ಅಲ್ರಿ, Madhugiri D Y S P ಎಷ್ಟು ದೊಡ್ಡ ಕಾಮುಕ ಅಂತಂದರೆ, ಹಾಂ, ಹಲ್ಕಟ್ ನನ್ನ ಮಗ. ಹಾಂ, ದೂರು ಕೊಡೋಕ್ಕೆ ಬಂದರೆ ಆ ದೂರು ಕೊಡೋ ಹೆಣ್ಮಗಳಿಗೆ ಬಟ್ಟೆ ಬಿಚ್ಚಿ ತನ್ನ ಕಾಮಪುರಾಣ ಮಾಡೋನಲ್ಲ ಗುರು. ಅಪ್ಪಿತಪ್ಪಿ ರೆಕಾರ್ಡ್ ಆಯಿತು, ರೆಕಾರ್ಡ್ ಆಗಿಲ್ಲ ಅಂತಂದರೆ ಅಲ್ರಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಡೆದಿರೋವಂಥ ಕತೆ. ಹಾಂ, ಇವನು ಯಾವನು Madhugiri D Y S P ಅಂತೆ. ಹಾಂ ಹಾಂ ತಗೊಂಡೋಗಿ ಬಾಂಬೆ ರೆಡ್ ಲೈಟ್ ಏರಿಯಾನ ಬಿಡ್ರಿ ನನ್ನ ಮಗನ್ನ. ಹಾಂ, ಅಲ್ರಿ, ಆ ಆ D Y S P uniform ಹಾಕೊಂಡು ಆ ಕಂಪ್ಲೇಂಟ್ ಕೂಡ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಟ್ಟೆ ಬಿಸ್ತಾನಲ್ಲ ಗುರು ಅವನು. ಅದು ಏನೋ ಡಿ ವೈ ಎಸ್ ಪಿ ಆಫೀಸಲ್ಲಿ ಏನು ಮಜಾ ಮಾ ದೈಹಿಕ ಸುಖ ಮಜಾ ಮಾಡೋಕ್ಕೋಸ್ಕರನಾ ಡಿ ವೈ ಎಸ್ ಪಿ ಆಫೀಸಿಗಿರೋದು? ಹಾಂ, ನಾಚಿಕೆ ಆಗಲ್ಲ? ಒಬ್ಬ ಹೋಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಪರಮೇಶ್ವರ್ ಕಾ ಪರಮೇಶ್ವರ್ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಕಾಮುಕ ಡಿ ವೈ ಎಸ್ ಪಿನ ಮಾಡ್ಕೊಂಡಿದ್ದೀರಲ್ಲ. ಹಾಂ, ಇವನು ಯಾರೇ ಇವನು D Y S P Madhugiri ಅಂತೆ. ಯಾವಾಗ ಇವನು ಬಟ್ಟೆ ಬಿಚ್ಚೋದು? ಹಾಂ, ಕಂಪ್ಲೇಂಟ್ ಇದು ಒಂದು ಕೇಸ್ ರೆಕಾರ್ಡ್ ಆಗಿರೋದು, ಇನ್ನೆಷ್ಟು ಕೇಸ್ ರೆಕಾರ್ಡ್ ಆಗಿರಬೇಕು? ಇನ್ನೆಷ್ಟು ಜನ ಹೆಣ್ಮಕ್ಳಿಗೆ ಬಟ್ಟೆ ಬಿಚ್ಚು ದೈಹಿಕ ಸುಖ ಅನುಭವಿಸಿ ಈ ಈ ರಾಸ್ಕಲ್ ಕಾಮುಕ ಇವ್ನು ಯಾವಾಗ ತ್ರೀ ಸೆವೆಂಟಿ ಸಿಕ್ಸ್ ಬುಕ್ ಮಾಡಿ ಇವನ ಮೇಲೆ?
ಏನ್ರಿ ಇದು ಪಬ್ಲಿಕ್ ಲೈಫಲ್ಲಿ? ಹಾಂ, ಏನು ಪಬ್ಲಿಕ್ ಲೈಫಲ್ಲಿ ಇದು? ಹಾಂ, ಅವನ ಈ ನನ್ನ ಮಗನ ಸಸ್ಪೆಂಡ್ ಮಾಡಿ ಜೈಲ್ಗೆ ಹಾಕಿ ಮೊದಲು ಇವನನ್ನ. ಹಲ್ಕಟ್ ನನ್ನ ಮಕ್ಕಳನ್ನ ತಗೊಂಬಂದು ಯೂನಿಫಾರ್ಮ್ ಹಾಕೊಂಡು ಗಲೀಜ್ ಗಲೀಜ್ ಕೆಲಸ ಮಾಡ್ಕೊಂಡು ಡಿಪಾರ್ಟ್ಮೆಂಟ್ ಹೆಸರು ಹಾಳು ಮಾಡ್ತಾರೆ. ಹಲ್ಕಟ್ಗಳು ತಗೊಂಬಂದು ಯಾ ಯಾವ ಕೆಡ್ದಲ್ಲಿ ಹೊಡಿಬೇಕು ನನ್ನ ಮಗನಿಗೆ ಡಿ ವೈ ಎಸ್ ಪಿಗೆ? ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮಧುಗಿರಿ ಡಿ ವೈ ಎಸ್ ಪಿ ಒಂಥರ ಉಮೇಶ್ ರೆಡ್ಡಿ ಇದ್ದಂಗೆ. ಉಮೇಶ್ ರೆಡ್ಡಿ ಒಂದು ನಲ್ವತ್ತು ಜನ ಐವತ್ತು ಜನ ರೇಪ್ ಮಾಡಿ ಮರ್ಡರ್ ಮಾಡಿದ್ದ. ಇವನು ಮೋಸ್ಟ್ಲಿ ಉಮೇಶ್ ರೆಡ್ಡಿ ಕ್ಯಾಟಗರಿ ಅನಿಸ್ತದೆ. ಹಾಂ ರೀ ಪರಮೇಶ್ವರ್, ಏನ್ರಿ ಕತೆ ಇದು? ಹಾಂ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಬೆಕ್ಕನ್ ಸಾಕಿದಿರಲ್ರಿ. ಸಿಕ್ ಸಿಕ್ದವ್ರಿಗೆ ಕಂಪ್ಲೇಂಟ್ ಕೊಡೋಕೆ ಬಂದವ್ರಿಗೆಲ್ಲ ನಗ್ನ ಮಾಡಿ ಮಜಾ ಮಾಡ್ತಾನೆ ಇವನು. ಹಾಂ, ಇವನ್ದು ಸ್ವಲ್ಪ ಫುಲ್ ಇನ್ವೆಸ್ಟಿಗೇಷನ್ ಆಗಬೇಕು. ಎಷ್ಟು ಜನ ರೇಪ್ ಮಾಡೋನಿ ನನ್ನ ಮಗ ಇವನು? ಹಾಂ, ತಿಳಿಬೇಕು. ಏನು ಕಾಮುಕರ ಡಿಪಾರ್ಟ್ಮೆಂಟ್ ಆಗ್ಬಿಟ್ರೆ ಹೆಂಗ ಗುರು ಇವಂದು? ಹಾಂ, ಉಮೇಶ್ ರೆಡ್ಡಿನ ಜೈಲಿಗೆ ಹಾಕಿರಿ. ಈ ನನ್ನ ಮಗನ ಏನು ಮಾಡಬೇಕು? ಹೈ ಲೆವೆಲ್ ಕಮಿಟಿ ಫಾರ್ಮ್ ಮಾಡಿ ಇವನ ಮೇಲೆ ತನಿಖೆ ಆಗ್ಬೇಕು ಇವನ ಮೇಲೆ. ಆಮೇಲೆ ಇದು ಮೊದಲನೇ ಕೇಸ್ ಆಗಿರೋಕ್ಕಂತೂ ಸಾಧ್ಯನೇ ಇಲ್ಲ. ಇವನು ಸಾಕಷ್ಟು ಕೇಸ್ ಮಾಡಿರ್ತಾನೆ. ಹಾಂ, ಎಲ್ಲ ತನಿಖೆ ಆಗಬೇಕು. ಬರೀ ಇದನ್ನು ಕಾನ್ಸಂಟ್ರೇಟ್ ಮಾಡೋದಲ್ಲ. ಹಾಂ, ದೇವೇಗೌಡರ ಮೊಮ್ಮಗ ಪ್ರಜ್ವಲ್ನ ಪ್ರಜ್ವಲ್ ಅವರ ಚಿಕ್ಕಪ್ಪ ಅನ್ನಿಸ್ತದೆ ನನ್ನ ಮಗ ಇವನು. ಹಾಂ, ಲೇ ಡಿ ವೈ ಎಸ್ ಪಿ, ಈ ಕೆಲಸನೇನೋ ಮಾಡೋದು ನೀನು? ಯಾರು ಹೇಳೋರು ಕೇಳೋರು ಇಲ್ವೇನೋ ನಿಂಗೆ? ಆ ಕಾಕಿ ಡಿಪಾರ್ಟ್ಮೆಂಟ್ ಯಾಕೋ ಮಾನ ಮರ್ಯಾದೆ ತೆಗಿತೀಯ ಆ ಯೂನಿಫಾರ್ಮ್ ಹಾಕೊಂಡು? ಅಲ್ಲೆಲ್ಲ ನಾವು ರಿಸೈನ್ ಮಾಡ್ಬಿಟ್ಟು ಎಲ್ಲ ನಾವು ಹೋಗಿ ಆ ಬಾಂಬೆ ರೆಡ್ ಲೈಟ್ ಇರೋದು ಹೋಗಿ ಸಾಯಕ್ಕೆ ನಿಂಗೆ? ಇಲ್ಲ ಕಲ್ಕಟ್ಟಾಗ ಹೋಗ್ಬಿಡ, ಮಾಮ ಕೆಲಸ ಮಾಡ್ಕೊಂಡು ಇರ್ಬೋದು. ಆ ಡಿಪಾರ್ಟ್ಮೆಂಟಲ್ಲಿ D Y S P rank ಹಾಕೊಂಡು ಆ ಡಿಪಾರ್ಟ್ಮೆಂಟ್ಗೂ ಕಳಂಕ, ನನ್ನ ಮಗನೇ ಹಾಕೊಂಡ್ರೆ ಯೂನಿಫಾರ್ಮ್ಗೂ ಕಳಂಕ, ಆ ರಕ್ಷಕರು ಹೋಗಿ ಭಕ್ಷಕರಾಗ್ಬಿಟ್ರೆ ಹೆಂಗೋ? ಹಾಂ ಪರಮೇಶ್ವರ್, ನೀವೇನು ವೇಸ್ಟ್ ಬಿಡ್ರಿ. ನೀವೆಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಎಲ್ಲೋ ಇರ್ತೀರಾ. ಈ ಥರ ಕಾಮುಕರುಗಳನ್ನ ಕೇಪಬಲ್ ಹೋಮ್ ಮಿನಿಸ್ಟರ್ ಬೇಕು ಅಂತ ಅದಕ್ಕೆ ಹೇಳೋದು. ಹಾಂ, ಆ್ಯಕ್ಷನ್ ಮಾಡ್ಬೇಕು ಇದ್ರ ಬಗ್ಗೆ ದಯವಿಟ್ಟು. Thank you. ಅಲ್ರಿ, Madhugiri D Y S P ಎಷ್ಟು ದೊಡ್ಡ ಕಾಮುಕ ಅಂತಂದರೆ, ಹಾಂ, ಹಲ್ಕಟ್ ನನ್ನ ಮಗ. ಹಾಂ, ದೂರು ಕೊಡೋಕ್ಕೆ ಬಂದರೆ ಆ ದೂರು ಕೊಡೋ ಹೆಣ್ಮಗಳಿಗೆ ಬಟ್ಟೆ ಬಿಚ್ಚಿ ತನ್ನ ಕಾಮಪುರಾಣ ಮಾಡೋನಲ್ಲ ಗುರು. ಅಪ್ಪಿತಪ್ಪಿ ರೆಕಾರ್ಡ್ ಆಯಿತು, ರೆಕಾರ್ಡ್ ಆಗಿಲ್ಲ ಅಂತಂದರೆ ಅಲ್ರಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಡೆದಿರೋವಂಥ ಕತೆ. ಹಾಂ, ಇವನು ಯಾವನು Madhugiri D Y S P ಅಂತೆ. ಹಾಂ ಹಾಂ ತಗೊಂಡೋಗಿ ಬಾಂಬೆ ರೆಡ್ ಲೈಟ್ ಏರಿಯಾನ ಬಿಡ್ರಿ ನನ್ನ ಮಗನ್ನ. ಹಾಂ, ಅಲ್ರಿ, ಆ ಆ D Y S P uniform ಹಾಕೊಂಡು ಆ ಕಂಪ್ಲೇಂಟ್ ಕೂಡ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಟ್ಟೆ ಬಿಸ್ತಾನಲ್ಲ ಗುರು ಅವನು. ಅದು ಏನೋ ಡಿ ವೈ ಎಸ್ ಪಿ ಆಫೀಸಲ್ಲಿ ಏನು ಮಜಾ ಮಾ ದೈಹಿಕ ಸುಖ ಮಜಾ ಮಾಡೋಕ್ಕೋಸ್ಕರನಾ ಡಿ ವೈ ಎಸ್ ಪಿ ಆಫೀಸ್ಗಿರೋದು? ಹಾಂ, ನಾಚಿಕೆ ಆಗಲ್ಲ? ಒಬ್ಬ ಹೋಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಪರಮೇಶ್ವರ್ ಕಾ ಪರಮೇಶ್ವರ್ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಕಾಮುಕ ಡಿ ವೈ ಎಸ್ ಪಿನ ಮಾಡ್ಕೊಂಡಿದ್ದೀರಲ್ಲ. ಹಾಂ, ಇವನು ಯಾರು ಇವನು D Y S P Madhugiri ಅಂತೆ. ಯಾವಾಗ ಇವನು ಬಟ್ಟೆ ಬಿಚ್ಚೋದು? ಹಾಂ, ಕಂಪ್ಲೇಂಟ್ ಇದು ಒಂದು ಕೇಸ್ ರೆಕಾರ್ಡ್ ಆಗಿರೋದು, ಇನ್ನೆಷ್ಟು ಕೇಸ್ ರೆಕಾರ್ಡ್ ಆಗಿರಬೇಕು? ಇನ್ನೆಷ್ಟು ಜನ ಹೆಣ್ಮಕ್ಳಿಗೆ ಬಟ್ಟೆ ಬಿಚ್ಚು ದೈಹಿಕ ಸುಖ ಅನುಭವಿಸಿ ಈ ಈ ರಾಸ್ಕಲ್ ಕಾಮುಕ ಇವ್ನು ಯಾವಾಗ ತ್ರೀ ಸೆವೆಂಟಿ ಸಿಕ್ಸ್ ಬುಕ್ ಮಾಡಿ ಇವನ ಮೇಲೆ?
ಏನ್ರಿ ಇದು ಪಬ್ಲಿಕ್ ಲೈಫಲ್ಲಿ? ಹಾಂ, ಏನು ಪಬ್ಲಿಕ್ ಲೈಫಲ್ಲಿ ಇದು? ಹಾಂ, ಅವನ ಈ ನನ್ನ ಮಗನ ಸಸ್ಪೆಂಡ್ ಮಾಡಿ ಜೈಲ್ಗೆ ಹಾಕಿ ಮೊದಲು ಇವನನ್ನ. ಹಲ್ಕಟ್ ನನ್ನ ಮಕ್ಕಳನ್ನ ತಗೊಂಬಂದು ಯೂನಿಫಾರ್ಮ್ ಹಾಕೊಂಡು ಗಲೀಜು ಗಲೀಜು ಕೆಲಸ ಮಾಡ್ಕೊಂಡು ಡಿಪಾರ್ಟ್ಮೆಂಟ್ ಹೆಸರು ಹಾಳು ಮಾಡ್ತಾರೆ. ಹಲ್ಕಟ್ಗಳು ತಗೊಂಬಂದು ಯಾ ಯಾವ ಕೆಡ್ದಲ್ಲಿ ಹೊಡಿಬೇಕು ನನ್ನ ಮಗನಿಗೆ, ಡಿ ವೈ ಎಸ್ ಪಿಗೆ?